ನಾನು ಒಂದು ರೈತನ ಪಾತ್ರ ಮಾಡ್ಬೇಕಂತಂದು ಒಂದು ಸಣ್ಣ ಡೈಲಾಗ್ ಹೇಳ್ತೀನಿ ಕೇಳ್ರಂಗ. ಲೈಕ್ ಆದ್ರ ಇನ್ಸ್ಟಾಗ್ರಾಮ್ನಾಗ ಮಾರುತಿ ರಾಜಾವಲಿ ಡಬಲ್ ಸೆವೆನ್ ಅಂತ ಇರ್ತ, ಮುಂಜಾನೆ ಏನಾರ ಮೆಸೇಜ್ ಹಾಕ್ರಿ. ಈ ಊರಿನ ರೈತ, ಈ ಊರಿನ ಹೆಣ್ಣು ಮಕ್ಕಳ ಕೆಟ್ಟ ದೃಷ್ಟಿ ಅಷ್ಟೇ ಅಲ್ಲ ದೇವ, ಪರರ ಊರಿನ ಹೆಣ್ಣು ಮಕ್ಕಳ ದೃಷ್ಟಿ ನಿನ್ನ ಮೈದನ ಮೇಲೆ ಬಿದ್ದರೆ ಕೆಟ್ಟ ದೃಷ್ಟಿ ಹೆಣ್ಣುಗಳಿಗೆ ತಕ್ಕ ಪಾಠ ಕಲಿಸಿ ಕರುಣೆ ತೋರಿಸಿದವರಿಗೆ ಕಂದಮ್ಮನಾಗಿ, ಮಮತ ತೋರಿಸಿದವರಿಗೆ ಮಗನಾಗಿ, ಕಾಮ ತೋರಿಸಿದವರಿಗೆ ಕಾಳಿಂಗ ಸರ್ಪವಾಗಿ ನಿಲ್ಲುವೆ ಈ ಸಮಾಜದಲ್ಲಿ. ಚಲೋ ಆತ ಇಲ್ಲ? ಇರ್ಲಿ, ಹೋಲ್ ಹೋಲ. ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯಾರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳೇ ಹೂಗಳೇ, ಯಾರೆ ನೀನು, ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಹೋ ಚೆಲುವೆ. ಯಪ್ಪ ಸಾಕಪ್ಪ, ಯಪ್ಪ ಸಾಕ್. ಈ ಹಾಳಾದ ದೇಶ ಕೆಲಸ ಮಾಡೋದ ಸಾಕು. ಅಲ್ಲ, ಒಂದು ಮುಂಜಾನೆ ಆಗ್ಲಿಂದ ಹತ್ತಿ ಒಂದು ಕಳ್ಯಾಕ ನಮ್ಮ ಬಾಳ ಒತ್ತಿ ನಮ್ಮ ಹಂಸ ಒತ್ತಿ ಎಲ್ಲರೂ ಹುಡ್ಕ್ಯಾಡಕತ್ತೀನಿ. ಒಬ್ರ ಬರ್ಬೇಕ ಬೇಡ ಅಲ್ಲ, ಹಿಂಗ ಆದ್ರ ಮುಂದೆ ನಮ್ಮಂತ ರೈತರ ಬದುಕೋದ್ ಹೆಂಗಪ್ಪ ಯಪ್ಪ ಮೈಲಾರ್ ನಿಂಗಪ್ಪ. ಅವನವನ ನಮ್ ನಮ್ಮಪ್ಪದ ನನ್ನ ಶಾಲೆ ಗುಡಿ ಮೆಟ್ಲನ ಹತ್ತಿಸ್ಕೊಳ್ಳಿಲ್ಲ. ನನ್ನ ಹೊರಗಿನ ಗೆಳೆಯರ ಐತಲ್ಲ, ಮಾರುತಿ ಚಕ್ಲಿ ಅಂತಾರ, ಮಾರುತಿ ಮಣ್ಣ್ ಅಂತಾರ, ಪವನ್ ಅಂತಾರ, ಮಾರುತಿ ಕುಂಟ್ ಅಂತಾರ, ಮಾರುತಿ ಗಿಫ್ಟ್ ಅಂತಾರ, ಎಲ್ಲರೂ ಐತಲ್ಲ ಬಹಳ ಶಾಲೆ ಕೊಲ್ತು ಎಲ್ಲರೂ ಒಂದೊಂದು ನೌಕರಿ ತಗೊಳಕತ್ಬಿಟ್ರ. ನಾನ್ ನೋಡಿದ್ರ ಎಣ್ಣಾಳಿನ ಸಲುವಾಗಿ ಓಣಿ ಓಣಿ ತಿರ್ಗಾದಾಗ್ಬಿಟ್ಟೈತೆ. ಇರ್ಲಿ ಇರ್ಲಿ, ಈ ಓಣ್ಯಾಗ ಇರ್ಲಿಕ್ಕಂದ್ರ ಮುಂದೆ ನಂದು ತಳವಾರ ಓಣಿ ಐತಿ, ಅಲ್ಲಿ ಇರ್ಲಿಕ್ಕಂದ್ರ ನಂದೈತಲ್ಲ ಜನತಾ ಓಣಿ, ಅಲ್ಲಿ ಏನಾರ ಹುಡುಕಿದ್ರ ತೆಣ್ಣಾಳ.
ಗಡಬಡ ಮಾಡಿ ಬಾರಲೆ ಹುಡುಗಿ ಆಡಲು. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡಲು.